ಹಾಯ್ ಎಲ್ರಿಗೂ ನಮಸ್ಕಾರ. ಕಡಲೆ ಹಿಟ್ಟಿಂದ barfi ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಆದಷ್ಟು ಬೇಗ ಮಾಡ್ಕೋಬೋದು. ಮಕ್ಳಿಗೂ ಕೂಡ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಜೊತೆಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಇದು ಆಗುತ್ತೆ. ಮೊದಲಿಗೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದು ಅದನ್ನು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಥರ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದನ್ನು ರೋಸ್ಟ್ ಮಾಡ್ತಿದ್ದಂಗೆ ಸ್ವಲ್ಪ ಹೊತ್ತು ಸೀಸಬೇಡಿ, ಅದನ್ನು ಸೋ ರೋಸ್ಟ್ ಮಾಡ್ಕೊಳ್ಳಿ. ನಂತರ ಅದನ್ನು ಜರಡಿ ಇಟ್ಕೊಳ್ಳಿ. ಜರಡಿ ಯಾಕೆ ಹಿಡಿಬೇಕು ಅಂದರೆ ಈ ಥರ ಉಂಡೆ ಇರೋದೆಲ್ಲ ನೈಸ್ ಆಗುತ್ತೆ. ಜೊತೆಗೆ ಹಳೇದು ಏನಾದರೂ ಕಡಲೆ ಹಿಟ್ಟಾಗಿದ್ದರೆ ಅದು ಸ್ವಲ್ಪ ಏನಾದರೂ ಇದ್ದರೆ ಕೂಡ ಕ್ಲಿಯರ್ ಆಗುತ್ತೆ. ಆದ್ದರಿಂದ ಜರಡಿ ಇಟ್ಕೋಬೇಕು. ಅದಾದ ನಂತರ ಅದಕ್ಕೆ ಒಂದೇ ಕ್ವಾಂಟಿಟಿಲಿ ಅಂದರೆ ಅರ್ಧ ಕಪ್ ಎಣ್ಣೆ, ಅರ್ಧ ಕಪ್ಪು ತುಪ್ಪ ಈ ಥರ ಒಟ್ಟಿಗೆ ಒಂದೇ ಕನ್ಸಿಸ್ಟೆಂಟಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದಾಗ ಸ್ವಲ್ಪ ತೆಳುವಾಗಿ ಮಿಕ್ಸ್ ಆಗುತ್ತೆ. ಬೇಕು ಅಂದರೆ ಮತ್ತೆ ತುಪ್ಪ ಅಥವಾ ಎಣ್ಣೆನ ಬಳಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಸಕ್ಕರೆ ಕೂಡ ನೀವು ಇಲ್ಲಿ ಯೂಸ್ ಮಾಡ್ಬೋದು. ನಾನು ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ನೀರನ್ನ ಹಾಕೋಬೇಕು. ಕಡಿಮೆ ನೀರು ಹಾಕೋದ್ರಿಂದ ಪಾಕ ಚೆನ್ನಾಗಿ ಬರುತ್ತೆ, ಜಾಸ್ತಿ ನೀರು ಹಾಕಿದ್ರೆ ತೆಳು ಆಗಿಬಿಡುತ್ತೆ. ಆದ್ದರಿಂದ ಅರ್ಧ ಕಪ್ ಅಷ್ಟೇ ನೀರನ್ನ ಹಾಕೋತಿದ್ದೀನಿ. ನಂತರ ಅದನ್ನು ಕಾಯೋದಕ್ಕೆ ಇಡಿ. ಅದು ಬೆಲ್ಲ ಎಲ್ಲ ನೀಟಾಗಿ ಕರಗುತ್ತೆ. ಕರಗಾದ್ಮೇಲೆ ಒಂದೆಳೆ ಪಾಕ ಬರೋವರೆಗೂ ನೋಡಬೇಕು. ತುಂಬ ಕಾಯಿಸಬಾರ್ದು, ಜೊತೆಗೆ ಪಾಕ ತುಂಬ ಬರೋ ಥರ ಮಾಡ್ಕೋಬಾರ್ದು. ಯಾಕಂದರೆ ಇದನ್ನು ಹಾಕಿದಾಗ ಅದು ಫುಲ್ ಗಟ್ಟಿ ಆಗಿಬಿಡುತ್ತೆ. ಆದ್ದರಿಂದ ಒಂದೆಳೆ ಪಾಕ ಬಂದರೆ ಸಾಕು. ಇಲ್ಲ ಇನ್ನೂ ಕಮ್ಮಿ ಇದ್ದಾಗೆ ಬೆಲ್ಲ ಎಲ್ಲ ಕರಗಿದ ತಕ್ಷಣವೇ ಹಾಕಿದ್ರೂ ಇನ್ನೂ ಒಳ್ಳೆಯದು. ಇಷ್ಟನ್ನು ಹಾಕ್ಕೊಂಡು ನಾವಾಗಲೇ ಕಲಸಿಟ್ಟಿದ್ದಂಥ ಕಡಲೆ ಹಿಟ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಮಿಕ್ಸ್ ಮಾಡಿದಾಗ ಅದಕ್ಕೆ ಕಲಸಿಟ್ಟಿದ್ದಂಥ ತುಪ್ಪ ಮತ್ತು ಎಣ್ಣೆ ಎಲ್ಲ ಬಿಡ್ತಾ ಬರುತ್ತೆ. ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದಂಗೆ ನಮಗೆ ಪಾತ್ರೆ ಕೂಡ ಬಿಡ್ತಾ ಬರುತ್ತೆ. ಈ ಥರ ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕೈ ಬಿಡ್ದೇನೆ. ಯಾಕಂದರೆ ತಳ ಹಿಡ್ದುಬಿಡುತ್ತೆ. ಆಲ್ರೆಡಿ ತುಪ್ಪ ಹಾಕಿರೋದ್ರಿಂದ ಮತ್ತೆ ಹಾಕೋ ಅವಶ್ಯಕತೆ ಇರಲ್ಲ. ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳಿ. ಎಲ್ಲನೂ ಒಟ್ಟಿಗೆ ಹಾಕಿದ್ರಿಂದ ಮತ್ತೆ ಹಾಕೋದು ಏನು ಬೇಕಾಗಿಲ್ಲ. ಇಷ್ಟನ್ನು ಹಾಕ್ಕೊಂಡು ಪಾತ್ರೆ ಬಿಡ್ತಾ ಬಂದಾಗ ಅದನ್ನು ಒಂದು ಕನ್ಸಿಸ್ಟೆಂಟಿ ಬಂದಾಗ ಕರೆಕ್ಟಾಗಿ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಕೆಳಗಡೆ ತುಪ್ಪ ಹಾಕ್ಕೊಂಡು ಇದನ್ನು ಶಿಫ್ಟ್ ಮಾಡ್ಕೋಬೇಕು. ಅದು ಬಿಸಿ ಇದ್ದಾಗಲೇ ಈ ಥರ ನಿಮ್ಗೆ ಯಾವ ಶೇಪ್ ಬೇಕು ಆ ಥರ ಕಟ್ ಮಾಡಿ ಇಟ್ಕೊಳ್ಳಿ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.